Koo Koo TV.
ಒಂದೂರಲ್ಲಿ ಕುಸುಮಲತಾ ಎಂಬ ಹೆಸರಿನ ಒಬ್ಬ ವಿಧವೆ ಮುದುಕಿ ವಾಸ ಮಾಡ್ತಿದ್ಲು. ಕುಸುಮ್ಲತಾಗೆ ಒಬ್ಬನೇ ಮಗ ಇದ್ದ. ಅವನು ತುಂಬಾ ವರ್ಷದ ಮೊದ್ಲೇ ಸಿಟಿಯಲ್ಲಿ ಹೋಗಿ ವಾಸ ಮಾಡ್ತಾ ಇದ್ದ. ಕುಸುಮ್ಲತಾ ಊರಲ್ಲಿ ಲಿಟ್ಟಿ ಚೋಖಾ ಮಾರಿ ತನ್ ಜೀವ್ನ ನಡೆಸ್ತಾ ಇದ್ಲು. ಒಂದಿನ ಕುಸುಮ್ಲತಾ ಊರಲ್ಲಿ ಲಿಟ್ಟಿ ಚೋಖಾ ಮಾರ್ತಾ ಇದ್ಲು. ಆಗ ಅದೇ ಊರಿನ ಒಬ್ಬ ವ್ಯಕ್ತಿ ಪ್ರೇಮ್ ಪಾಲ್ ಅಲ್ಲಿಗ್ ಬರ್ತಾರೆ.
ಹೇಗಿದ್ದೀರಾ ಅಮ್ಮ?
ದೇವ್ರ ದಯೆಯಿಂದ ಚೆನ್ನಾಗಿದ್ದೀನಿ.
ನಾನ್ ಕೇಳ್ಪಟ್ಟಿದ್ದೀನಿ ಇತ್ತೀಚೆಗೆ ನಿಮ್ಮ ಲಿಟ್ಟಿ ಚೋಖಾ ಕಡಿಮೆ ಮಾರಾಟ ಆಗ್ತಿದ್ಯಂತೆ.
ಮೊದ್ಲಿಗಿಂತ ಈಗ ಕಡ್ಮೆ ಆಗಿದ್ಯಪ್ಪ. ಆದ್ರೆ ಎಷ್ಟು ವ್ಯಾಪಾರ ಆಗತ್ತೆ ಅಂದ್ರೆ ನನ್ನ ಜೀವ್ನ ನಡ್ಯೋದಕ್ಕೆ ಇಷ್ಟು ಸಾಕಾಗಿದ್ಯಪ್ಪ.
ಈಗ ನಿಮ್ ಮನೇಲಿ ನಿಮ್ಮನ್ನ ಬಿಟ್ರೆ ಬೇರೆ ಯಾರೂ ಕೂಡ ಇಲ್ಲ. ಒಬ್ಬ ಮಗ ಇದ್ದ, ಅವನು ಕೂಡ ಸಿಟಿಗೆ ಹೋಗ್ಬಿಟ್ಟು ಅಲ್ಲೇ ಸೆಟ್ಲ್ ಆಗ್ಬಿಟ್ಟ. ಮತ್ತೆ ಈ ವಯಸ್ಸಲ್ಲಿ ನೀವು ಎಷ್ಟು ತಾನೇ ತಿನ್ನಕ್ ಸಾಧ್ಯ?
ಇಲ್ಲಿಗ್ ಯಾವ್ದಾದ್ರೂ ಕೆಲ್ಸದ್ ಮೇಲ್ ಬಂದಿದ್ಯಪ್ಪ ಪ್ರೇಮ್ಪಾಲ್?
ನೋಡಿ ಅಮ್ಮ, ನೀವು ಮಾಡೋ ಲಿಟ್ಟಿ ಚೋಖಾ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅದರಲ್ಲಿ ಸ್ವಾದ ಅನ್ನೋದು ಒಂಚೂರು ಇರಲ್ಲ.
ಇದು ಅವ್ರವ್ರ ಮನ್ಸಿನ್ ಮಾತಾಗಿರತ್ತೆ. ಕೆಲವ್ರಿಗೆ ನನ್ ಕೈಯಿಂದ ಮಾಡಿರೋ ಲಿಟ್ಟಿ ಚೋಖಾ ತುಂಬಾನೇ ಇಷ್ಟ ಆಗತ್ತೆ.
ಅಮ್ಮ, ನಾನ್ ನಿಮ್ಗೆ ಏನ್ ಹೇಳೋದಕ್ ಬಂದಿದ್ದೀನಿ ಅಂದ್ರೆ, ನಾಳೆ ನಿಮ್ಮ ಈ ಅಂಗಡಿ ಪಕ್ಕದಲ್ಲೇ ಇನ್ನೊಂದು ಅಂಗಡಿ ಬರುತ್ತೆ.
ನನ್ಗೆ ನಿನ್ ಮಾತಿನ ಅರ್ಥ ಆಗ್ಲಿಲ್ಲಪ್ಪ ಪ್ರೇಮ್ಪಾಲ್.
ಸಿಟಿಯಿಂದ ನನ್ನ ಬಾಮೈದ ಅಜ್ಜು ತುಂಬಾ ಚೆನ್ನಾಗಿರೋ ಲಿಟ್ಟಿ ಚೋಖಾ ರೆಸಿಪಿ ಕಲ್ತ್ಕೊಂಡ್ ಬಂದಿದ್ದಾನೆ. ನಾಳೆಯಿಂದ ನಿಮ್ ಅಂಗಡಿ ಪಕ್ಕದಲ್ಲೇ ಅಂಗಡಿ ಹಾಕೊಂಡು ವ್ಯಾಪಾರ ಮಾಡ್ತಾನೆ. ನೀವು ಅವನ್ನ ನೋಡ್ಬಿಟ್ಟು ಕಿರ್ಚಾಡ್ಬಾರ್ದು ಅಂತ ಅದಕ್ಕೆ ನಾನು ಮೊದಲು ಬಂದು ನಿಮ್ಗೆ ಹೇಳ್ತಾ ಇದ್ದೀನಿ.
ನಾನ್ ಯಾಕಪ್ಪ ಅವನನ್ನ ನೋಡಿ ಕಿರ್ಚ್ಕೊಳ್ಳಿ? ಭಗವಂತ ಯಾರ್ಯಾರ್ಗ್ ಏನ್ ಕೊಡ್ಬೇಕೋ ಅದ್ ಕೊಟ್ಟೇ ಕೊಡ್ತಾನೆ. ನನ್ನ ಅದೃಷ್ಟದಲ್ಲಿ ಏನ್ ಬರ್ದಿರತ್ತೋ ಅದು ನನಗ್ ಖಂಡಿತ ಸಿಕ್ಕೇ ಸಿಗತ್ತೆ. ಕುಸುಮ್ಲತಾ ಮಾತನ್ನ ಕೇಳಿ ಪ್ರೇಮ್ಪಾಲ್ ಮುಗುಳ್ನಗ್ತಾ ಅಲ್ಲಿಂದ ಹೊರ್ಟೋಗ್ತಾರೆ. ಪ್ರೇಮ್ಪಾಲ್ ಇನ್ನೂ ಅವ್ರ್ ಮನೆ ತಲುಪ್ತಾನೇ ಇರ್ತಾರೆ. ಅಷ್ಟ್ರಲ್ಲೇ ಅಲ್ಲೇ ಬಾಗ್ಲಲ್ಲಿ ಊರಿನ್ ಮುಖ್ಯಸ್ಥ ಅವ್ರನ್ ಭೇಟಿ ಮಾಡ್ತಾರೆ.
ಅಯ್ಯೋ, ಏನ್ ವಿಷಯ ಮುಖ್ಯಸ್ಥರೇ, ನಿಮ್ಗೆ ಏನ್ ಕಡಿಮೆ ಆಗಿದೆ ಅಂತ ಇವತ್ ಬೆಳಗ್ಗೆನೆ ನಮ್ಮ ಮನೆಗೆ ಬಂದಿದ್ದೀರಾ? ನಿಮ್ಮ ಮತ್ತೆ ಕುಸುಮ್ಲತಾ ಅವ್ರ ಮಾತನ್ನ ನಾನು ತುಂಬಾ ಹೊತ್ತಿಂದಾನೇ ಕೇಳ್ತಾ ಇದ್ದೆ. ನೀವೇನ್ ಹೇಳೋದಕ್ಕೆ ಹೊರಟಿದ್ದೀರಾ ಮುಖ್ಯಸ್ಥರೇ? ನಿಮಗ್ ಚೆನ್ನಾಗಿ ಗೊತ್ತೇ ಇದೆ ನಾನು ಯಾವಾಗಲೂ ನಿಮ್ ಸೈಡೇ ತಗೋತೀನಿ ಅಂತ. ನನಗೂ ಕೂಡ ನಿಮ್ ಮೇಲೆ ಇದೇ ಭಾವನೆ ಇತ್ತು ಮುಖ್ಯಸ್ಥರೇ. ವಿಷಯ ಅದಲ್ಲ ಪ್ರೇಮ್ಪಾಲ್, ವಿಷಯ ಏನಂದ್ರೆ ಕುಸುಮ್ಲತಾ ಏನಾದ್ರು ಸಹಾಯಕ್ಕೆ ಅಂತ ನನ್ನ ಹತ್ರ ಬಂದ್ರೆ ನಾನು ಅವ್ರಿಗೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆಗ ನಾನು ವಿಧಿ ಇಲ್ಲದೆ ನಿನ್ನ ಬಾಮೈದ ಅಜ್ಜು ಅಂಗಡಿನ ಅಲ್ಲಿಂದ ಎತ್ತಬೇಕಾಗತ್ತೆ. ಅದಕ್ಕೆ ಅರ್ಥ ಮಾಡ್ಕೋ. ಯಾಕಂದ್ರೆ ಕುಸುಮ್ಲತಾ ಕಳೆದ 20 ವರ್ಷಗಳಿಂದ ಅಲ್ಲೇ ಅಂಗಡಿ ಹಾಕೊಂಡು ಕೆಲಸ ಮಾಡ್ತಾ ಇದ್ದಾಳೆ.
ನನಗೀಗ ಸರಿಯಾಗಿ ಅರ್ಥನೇ ಆಗ್ತಿಲ್ಲ, ನೀವು ಯಾವ ಸೈಡ್ ಇದ್ದೀರಾ ಅಂತ. ನನ್ನ ಸೈಡಾ ಅಥವಾ ಆ ಮುದ್ಕಿ ಸೈಡಾ? ನಾನಂತೂ ಯಾವಾಗ್ಲೂ ನಿನ್ನ ಸೈಡೇ ಪ್ರೇಮ್ಲಾಲ್. ಏನಂದ್ರೆ ನಾನು ನಿನ್ಗೇನ್ ಹೇಳೋದಕ್ ಬಂದೆ ಅಂದ್ರೆ, ಪ್ರತಿ ಸಲ ತರ ಈ ಸಲಾನು ನನ್ನ ಚುನಾವಣೆ ಮೇಲೆ ಗಮನ ಇರ್ಲಿ. ಯಾಕಂದ್ರೆ ಚುನಾವಣೆಯ ಅರ್ಧ ಖರ್ಚು ನೀನೇ ನೋಡ್ಕೋಬೇಕಾಗುತ್ತೆ. ಇದು ಒಂದು ಕೇಳೋಂಥ ವಿಷಯನಾ? ನಾನ್ ನಿಮಗ್ ಮಾತು ಕೊಡ್ತೀನಿ, ಈ ಸಲದ ಮುಖ್ಯಸ್ಥರ ಚುನಾವಣೆಯಲ್ಲಿ ಅರ್ಧ ಖರ್ಚು ನಾನೇ ಮಾಡ್ತೀನಿ.
ಮುಖ್ಯಸ್ಥ ಖುಷಿಯಿಂದ ಅಲ್ಲಿಂದ ಹೊರಟೋಗ್ತಾನೆ. ಮಾರನೇ ದಿನ ಅರ್ಜುನ್ ಕುಸುಮ್ಲತಾ ಪಕ್ಕದಲ್ಲೇ ಇನ್ನೊಂದ್ ಅಂಗ್ಡಿ ಹಾಕಿ ನಿಲ್ತಾನೆ. ಅರ್ಜುನ್ ತನ್ನ ಅಂಗ್ಡಿನ ತುಂಬಾ ಸುಂದರವಾಗಿ ಶೃಂಗಾರ ಮಾಡಿರ್ತಾನೆ. ಒಬ್ಬ ವ್ಯಕ್ತಿ ಅರ್ಜುನ್ ಹತ್ರ ಬಂದು ಹೇಳ್ತಾನೆ.
ಅರೆ ಅಣ್ಣ, ಈ ಅಂಗಡಿಯಲ್ಲಿ ಏನ್ ಸ್ಪೆಷಲ್ ಆಗಿ ಸಿಗುತ್ತೆ? ಇದು ಸಿಟಿಯ ಲಿಟ್ಟಿ ಚೌಕ, ತಿಂದ್ರೆ ನಿಮ್ಗೆ ಮಜಾ ಬರುತ್ತೆ. ಲಿಟ್ಟಿ ಚೌಕ ನಮ್ಮ ಊರಿನ ಕುಸುಮ್ಲತಾ ಅವ್ರು ಕೂಡ ಮಾಡ್ತಾರೆ, ಆದ್ರೆ ಅದ್ ಸ್ವಲ್ಪ ನೋಡೋದಕ್ಕೆ ಬೇರೆ ತರ ಕಾಣುತ್ತೆ. ಇದು ಸಿಟಿಯಲ್ಲಿ ಮಾಡಿರೋ ಹೊಸ ಶೈಲಿಯ ಲಿಟ್ಟಿ ಚೌಕ. ಒಂದ್ಸಲ ಇಲ್ಲಿ ತಿಂದ್ರೆ ಪದೇ ಪದೇ ಹುಡ್ಕೊಂಡ್ ಬರ್ತೀರಾ. ಹಾಗಿದ್ರೆ ಬೇಗ ಒಂದ್ ಪ್ಲೇಟ್ ಲಿಟ್ಟಿ ಚೌಕನ ನನಗೂ ಕೊಟ್ಬಿಡಿ.
ಅರ್ಜುನ್ ಲಿಟ್ಟಿ ಚೌಕ ಆ ವ್ಯಕ್ತಿಗೆ ಕೊಡ್ತಾನೆ. ಆ ವ್ಯಕ್ತಿಗೆ ಅದು ತುಂಬಾನೇ ಇಷ್ಟ ಆಗತ್ತೆ. ಅವನು ಲಿಟ್ಟಿ ಚೋಖಾ ತಿಂದು ಅವನು ಅಲ್ಲಿಂದ ಹೋಗೋನಿರ್ತಾನೆ. ಅಷ್ಟ್ರಲ್ಲಿ ಅರ್ಜುನ್ ಆ ವ್ಯಕ್ತಿಗ್ ಹೇಳ್ತಾನೆ.
ಅಯ್ಯೋ ಇಲ್ಲಿ ಕೇಳಿ, ನೀವು ನನಗೆ ಹೇಳಲೇ ಇಲ್ಲ ಲಿಟ್ಟಿ ಚೌಕ ಹೇಗನ್ನಿಸ್ತು ಅಂತ. ತುಂಬಾ ಟೇಸ್ಟ್ ಆಗಿತ್ತು, ಮಜಾ ಬಂತು. ಸರಿ ಆಗಿದ್ರೆ ನೀವು ಊರ್ಗ್ ಹೋಗ್ಬಿಟ್ಟು ಇದ್ರ ಬಗ್ಗೆ ಎಲ್ರಿಗೂ ಹೇಳಿ, ಮತ್ತೆ ಇದನ್ನು ಹೇಳಿ, ಊರಿನ ಎಲ್ಲ ಜನರು ನನ್ನ ಹತ್ರನೇ ಲಿಟ್ಟಿ ಚೌಕ ತಿನ್ನಕ್ ಬರ್ಬೇಕು ಅಂತ. ಯಾಕಂದ್ರೆ ಆ ಮುದ್ಕಿ ಮಾಡೋದು ಅಷ್ಟು ಚೆನ್ನಾಗಿರಲ್ಲ.
ಅರ್ಜುನ್ ಮಾತ್ ಕೇಳಿ ಆ ವ್ಯಕ್ತಿ ನಗ್ನಗ್ತಾ ಅಲ್ಲಿಂದ ಹೊರಟೋಗ್ತಾನೆ. ಕುಸುಮ್ಲತಾ ಅರ್ಜುನ್ನ ನೋಡಿ ಹೇಳ್ತಾಳೆ, ಇದು ತುಂಬಾ ತಪ್ಪು ಮಗನೇ. ನೀನು ಲಿಟ್ಟಿ ಚೋಖಾ ಚೆನ್ನಾಗ್ ಮಾಡ್ತಾ ಇದ್ಯಾ, ಇದ್ರಲ್ ಯಾವ್ ಮಾತೂ ಇಲ್ಲ. ಆದ್ರೆ ನೀನು ನನ್ ಲಿಟ್ಟಿ ಚೋಖಾ ಚೆನ್ನಾಗಿಲ್ಲ ಅಂತ ಹೇಳೋದು ಖಂಡಿತ ತಪ್ಪು.
ನನಗೆ ಗೊತ್ತಿತ್ತು ಖಂಡಿತ ನೀನ್ ನನ್ನ ಜೊತೆ ಗಲಾಟೆ ಮಾಡ್ತೀಯಾ ಅಂತ. ಪ್ರೇಮ್ಪಾಲ್ ಅವರು ನಿಮ್ ಬಗ್ಗೆ ನನಗೆ ಮೊದ್ಲೇ ಎಲ್ಲ ಹೇಳಿದ್ರು.
ನಾನು ನಿನ್ಹತ್ರ ಜಗಳ ಆಡ್ತಾ ಇಲ್ಲ. ನೀನು ಊರಲ್ಲೆಲ್ಲ ನಿನ್ ಲಿಟ್ಟಿ ಚೋಖಾ ಬಗ್ಗೆ ಹೊಗಳ್ತಾ ಇದೀಯ ಮತ್ತೆ ನನ್ ಬಗ್ಗೆ ಕೆಟ್ಟದಾಗ್ ಹೇಳ್ತಾ ಇದೀಯ.
ನಾನ್ ಮುಂದೆನೂ ಹೀಗೆ ನಿಮ್ಮ ಲಿಟ್ಟಿ ಚೌಕದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತೀನಿ. ನಿಮ್ಗೆ ಏನ್ ಮಾಡಕ್ಕಾಗುತ್ತೋ ಮಾಡ್ಕೊಳ್ಳಿ.
ಆವತ್ತಿಂದ ಯಾರಾದ್ರೂ ತಪ್ಪಾಗಿ ಕುಸುಮ್ಲತಾ ಲಿಟ್ಟಿ ಚೋಖಾ ಹತ್ರ ಬಂದ್ರೆ ಅರ್ಜುನ್ ಅವ್ರಿಗೆ ತನ್ ಕೈಯಿಂದ ಮಾಡಿರೋ ಲಿಟ್ಟಿ ಚೋಖಾನ ಫ್ರೀಯಾಗಿ ತಿನ್ನಿಸ್ತಿದ್ದ. ಆ ವ್ಯಕ್ತಿಗೆ ಅರ್ಜುನ್ ಮಾಡಿರೋ ಲಿಟ್ಟಿ ಚೋಖಾ ತುಂಬಾ ಚೆನ್ನಾಗ್ ಅನಿಸ್ತಾ ಇತ್ತು. ನಿಧಾನ್ವಾಗಿ ಅರ್ಜುನ್ ಕುಸುಮ್ಲತಾನ ಎಲ್ಲಾ ಗ್ರಾಹಕರ್ನೂ ಕಿತ್ಕೋತಾನೆ. ಕುಸುಮ್ಲತಾ ಬೇರೆ ದಾರಿ ಕಾಣ್ದೆ ಊರಿನ್ ಮುಖ್ಯಸ್ಥನತ್ರ ಹೋಗ್ತಾಳೆ.
ಏನ್ ವಿಷಯ ಕುಸುಮ್ಲತಾ ಅವ್ರೇ, ನಿಮ್ಗೇನ್ ಇವತ್ತು ಊರಿನ ಮುಖ್ಯಸ್ಥ ನೆನಪಾಗ್ಬಿಟ್ಟಿದೆ?
ನೀವ್ ಹೇಗ್ ಹೇಳ್ತಿದ್ದೀರಾ ಅಂದ್ರೆ ಮುಖ್ಯಸ್ಥ್ರೇ, ನೀವ್ ನನಗ್ ಗೊತ್ತೇ ಇಲ್ಲ ಅನ್ನೋ ಹಾಗ್ ಹೇಳ್ತಿದೀರ. ಅಯ್ಯೋ, ಇದು ತುಂಬಾ ಚಿಕ್ ಊರು. ಇಲ್ಲ್ ಯಾರಾದ್ರೂ ಒಬ್ರು ಸೀನಿದ್ರೆ ಅದು ಊರಿಗೆಲ್ಲ ಗೊತ್ತಾಗ್ಬಿಡತ್ತೆ.
ನನಗ್ ಖಂಡಿತ ಗೊತ್ತಿದೆ ನೀವು ಪ್ರೇಮ್ಪಾಲ್ ಅವರ ಅಜ್ಜು ಬಗ್ಗೆ ಹೇಳಕ್ ಬಂದಿರ್ಬೋದು ಅಂತ. ಆದ್ರೆ ನೀವು ಯಾವ ಮರದ ಕೆಳಗಡೆ ಅಂಗಡಿ ಹಾಕೊಂಡು ವ್ಯಾಪಾರ ಮಾಡ್ತಿದ್ದೀರೋ ಆ ಜಾಗ ನಿಮ್ದಲ್ಲ, ಊರಿಂದು. ಮತ್ತಲ್ಲಿ ಯಾರಿಗ್ ಬೇಕಾದ್ರೂ ಅಂಗಡಿ ಹಾಕೋ ಅಧಿಕಾರ ಇದೆ.
ನೀವ್ ನನ್ನನ್ನ ತಪ್ಪಾಗ್ ತಿಳ್ಕೊತಿದೀರ ಮುಖ್ಯಸ್ಥ್ರೇ. ನನ್ಗೆ ಅರ್ಜುನ್ ಅಂಗ್ಡಿ ಹಾಕಿರೋದ್ರಲ್ಲಿ ಯಾವ್ ಸಮಸ್ಯೆನೂ ಇಲ್ಲ. ಆದ್ರೆ ಅವ್ನು ಯಾವ್ ಥರ ನನ್ ಗ್ರಾಹಕರ್ನ ಕಿತ್ಕೋತಿದಾನೋ ಮತ್ತೆ ನಾನ್ ಮಾಡಿರೋ ಲಿಟ್ಟಿ ಚೋಖಾದ್ ಬಗ್ಗೆ ಎಲ್ರತ್ರ ಕೆಟ್ಟದಾಗ್ ಹೇಳ್ತಾ ಇದಾನೆ, ಅದು ತಪ್ಪು.
ಅಲ್ಲ, ನಿನ್ನ ಬಾಯಿ ಯಾರ್ ಕಟ್ಟಾಕಿದ್ದಾರೆ ಕುಸುಮ್ಲತಾ? ನೀನು ಕೂಡ ಅವ್ನ್ ಲಿಟ್ಟಿ ಚೌಕದ ಬಗ್ಗೆ ಕೆಟ್ಟದಾಗ ಮಾತಾಡು. ಒಂದ್ ವೇಳೆ ಅವನು ಫ್ರೀಯಾಗಿ ಜನರಿಗೆ ಲಿಟ್ಟಿ ಚೌಕ ಕೊಡ್ತಿದ್ರೆ ನೀನು ಕೊಟ್ಬಿಡು. ನಿಮ್ಮಿಬ್ರ ಜಗಳ ಅಂತೂ ಯಾವತ್ತು ಇಲ್ಲಿ ತನಕ ಬರಬಾರ್ದು. ಈಗ ನೀನು ಹೋಗ್ಬೋದು.
ಕುಸುಮ್ಲತಾ ನಿರಾಶೆಯಿಂದ ಅಲ್ಲಿಂದ ಹೊರ್ಟೋಗ್ತಾಳೆ. ಕುಸುಮ್ಲತಾ ತುಂಬಾ ಚೆನ್ನಾಗಿ ಲಿಟ್ಟಿ ಚೋಖಾ ಮಾಡ್ತಿರ್ತಾಳೆ. ಆದ್ರೆ ಈಗ ಊರಿನ್ ಯಾವ್ದೇ ವ್ಯಕ್ತಿ ಅವ್ರ್ ಅಂಗ್ಡಿ ಕಡೆಗೆ ತಿರುಗಿ ಕೂಡ ನೋಡ್ತಾ ಇರಲ್ಲ. ಒಂದ್ ದಿನ ಏನಾಗತ್ತೆ ಅಂದ್ರೆ, ಒಂದು 10 ವರ್ಷದ ಹುಡುಗಿ ತುಂಬಾ ಕೊಳಕು ಬಟ್ಟೆಗಳನ್ನ ಹಾಕೊಂಡು ಅರ್ಜುನ್ ಅಂಗ್ಡಿ ಮುಂದೆ ಬಂದು ನಿಲ್ತಾಳೆ. ನನ್ಗೆ ತುಂಬಾ ಹಶ್ವಾಗ್ತಾ ಇದೆ.
ನೀನೀ ಗಲೀಜ್ ಬಟ್ಟೆ ಹಾಕಿರೋದನ್ನ ನೋಡ್ತಾ ಇದ್ರೆ ನಿನ್ನ ಹತ್ರ ತಿನ್ನೋದಕ್ಕೆ ದುಡ್ಡಿಲ್ಲ ಅಂತ ಅನ್ಸುತ್ತೆ.
ನೀವು ಸರಿಯಾಗೇ ಹೇಳ್ತಾ ಇದ್ದೀರಾ, ನನ್ ಹತ್ರ ದುಡ್ಡಿಲ್ಲ. ನನ್ಗೆ ಏನಾದ್ರೂ ತಿನ್ನೋದಕ್ ಕೊಡಿ.
ಏಯ್, ಭಿಕ್ಷೆ ಬೇಡದಾದ್ರೆ ಊರ್ಗೋಗಿ ಭಿಕ್ಷೆ ಬೇಡು. ನನ್ನ ಅಂಗಡಿ ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡಬೇಡ. ಹೋಗಿಲ್ಲಿಂದ, ವ್ಯಾಪಾರ ಮಾಡೋ ಸಮಯ ಆಯ್ತು.
ಆ ಚಿಕ್ಕ ಹುಡುಗಿ ನಿರಾಶೆಯಿಂದ ಕುಸುಮ್ಲತಾ ಅಂಗ್ಡಿ ಹತ್ರ ಬಂದು ನಿಲ್ತಾಳೆ. ಏನಾಯ್ತು ಪುಟ್ಟ? ನನ್ಗೆ ತುಂಬಾ ಜೋರಾಗಿ ಹಶ್ವಾಗ್ತಾ ಇದೆ. ನಿನ್ ಹೆಸ್ರೇನು? ನನ್ ಹೆಸ್ರು ರಾಧಾ ಅಂತ. ಕುಸುಮ್ಲತಾ ಒಂದು ಪ್ಲೇಟ್ ಲಿಟ್ಟಿ ಚೋಖಾನ ರಾಧಾಗೆ ಕೊಡ್ತಾಳೆ. ರಾಧಾ ಅದನ್ನೆಲ್ಲ ಒಂದು ಸ್ವಲ್ಪ ಹೊತ್ತಲ್ಲೇ ತಿಂದು ಮುಗಿಸ್ತಾಳೆ. ಇನ್ನೂ ಬೇಕಾ ಪುಟ್ಟ ನಿನಗೆ? ಹಾ, ಇದು ತುಂಬಾನೇ ಚೆನ್ನಾಗಿದೆ. ಕುಸುಮ್ಲತಾ ನಗ್ನಗ್ತಾ ಇನ್ನೊಂದು ಪ್ಲೇಟ್ ಕೂಡ ಆ ಹುಡ್ಗಿಗೆ ಕೊಡ್ತಾಳೆ. ರಾಧಾ ಆ ಇನ್ನೊಂದು ಪ್ಲೇಟ್ ಲಿಟ್ಟಿ ಚೋಖಾ ತಿಂತಾ ಮುಗುಳ್ನಗ್ತಾ ಹೇಳ್ತಾಳೆ, <laughs> ನೀವಂತೂ ತುಂಬಾ ಚೆನ್ನಾಗಿ ಲಿಟ್ಟಿ ಚೋಖಾ ಮಾಡ್ತೀರಾ. ಹಾ, ಆದ್ರೆ ನನ್ ಕೈಯಿಂದ ಮಾಡಿರೋ ಲಿಟ್ಟಿ ಚೋಖಾ ಊರ್ನಲ್ಲಿ ಈಗ ಯಾರೂ ತಿನ್ನೋದಿಲ್ಲ. ಒಂದ್ ವೇಳೆ ಈಗ ನೀವು ಲಿಟ್ಟಿ ಚೋಖಾನಲ್ಲಿ ಮ್ಯಾಗಿ ಮಿಕ್ಸ್ ಮಾಡಿದ್ರೆ ನಿಮ್ ಲಿಟ್ಟಿ ಚೋಖಾ ಇನ್ನೂ ಚೆನ್ನಾಗಿರತ್ತೆ. ಯಾರೆಲ್ಲ ಅದನ್ನ ತಿಂತಾರೋ ಯಾವತ್ತೂ ಇದನ್ನ ಮರೆಯೋದೇ ಇಲ್ಲ. ಅಯ್ಯೋ ಪುಟ್ಟ, ನಾನು ಅನಕ್ಷರಸ್ಥಳು. ನಮ್ಮೂರಲ್ಲಂತೂ ಮ್ಯಾಗಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಅದು ನನಗ್ ಹೇಗ್ ಮಾಡಕ್ ಬರತ್ತೆ? ನೀವೇನೂ ಯೋಚ್ನೆ ಮಾಡ್ಬೇಡಿ. ನಾನ್ ನಾಳೆ ಬೆಳಿಗ್ಗೆ 5 ಗಂಟೆಗ್ ನಿಮ್ಮನೆಗ್ ಬರ್ತೀನಿ. ನಿಮ್ಗೆ ನಾನು ಎಲ್ಲ ಹೇಳ್ಕೊಟ್ಬಿಟ್ ಹೋಗ್ತೀನಿ.
ಈ ಮಾತನ್ನ ಹೇಳಿ ರಾಧಾ ಅಲ್ಲಿಂದ ಹೊರಟೋಗ್ತಾಳೆ. ಕುಸುಮ್ಲತಾ ಅವಳ ಮಾತಿನ ಮೇಲೆ ಯಾವ ಗಮನನೂ ಕೊಡೋದಿಲ್ಲ. ಕುಸುಮ್ಲತಾಗೆ ಬೆಳಿಗ್ಗೆ 5 ಗಂಟೆಗೆ ಏಳೋ ಅಂತ ಅಭ್ಯಾಸ ಇತ್ತು. ಕುಸುಮ್ಲತಾ ಆಗ್ತಾನೆ ನಿದ್ದೆಯಿಂದ ಎದ್ದಿದ್ಲು. ಆಗ ಅವಳ ಮನೆ ಬಾಗ್ಲು ಯಾರೋ ಬಡಿತಾ ಇದ್ರು. ಇಷ್ಟು ಬೆಳಿಗ್ಗೆ ಯಾರಿರ್ಬೋದು? ಹೋಗಿ ನೋಡ್ತೀನಿ. ಕುಸುಮ್ಲತಾ ಬಾಗಿಲ್ ತೆಗಿತಾ ಇದ್ದಾಗೆ ಅವಳ ಮುಂದೆ ರಾಧಾ ನಿಂತಿದ್ಲು. ಅವಳ ಕೈಯಲ್ಲಿ ಒಂದು ಚಿಕ್ಕ ಮೆಷಿನ್ ಇತ್ತು. ಒಳಗ್ ಬಾಮ ರಾಧಾ, ನಾನಂತೂ ನಿನ್ ಬಗ್ಗೆ ಮರ್ತೇ ಹೋಗಿದ್ದೆ. ನನಗ್ ಗೊತ್ತಿತ್ತು ನೀವ್ ಮರ್ತ್ಹೋಗ್ತೀರಾ ಅಂತ, ಆದ್ರೆ ನನಗ್ ನೆನ್ಪಿತ್ತು. ಹೌದು, ನಿನ್ ಕೈಯಲ್ಲಿದೇನಿದು? ಇದು ಒಂದ್ ಮಷೀನು. ಇದ್ರಲ್ಲಿ ನೀವು ಹಿಟ್ಟು ಕಲ್ಸ್ಬಿಟ್ಟು ಹಾಕಿದ್ರಿ ಅಂದ್ರೆ ಈ ಮಷೀನಿಂದ ತುಂಬಾನೇ ಮ್ಯಾಗಿ ರೆಡಿ ಆಗ್ಬಿಟ್ ಬರುತ್ತೆ. ಮತ್ತೆ ಆ ಮ್ಯಾಗಿನ ನೀವು ಲಿಟ್ಟಿ ಚೋಕನಲ್ಲಿ ಸೇರ್ಸಿ ಮತ್ ನೋಡಿ, ಊರಿನ್ ಜನ ಎಲ್ಲ ಮ್ಯಾಗಿ ಲಿಟ್ಟಿ ಚೋಖಾ ತಿಂದು ಖುಷಿ ಪಡ್ತಾರೆ. ಮತ್ತೆ ಕುಸುಮ್ಲತಾ ಹಾಗೆ ಮಾಡ್ತಾಳೆ. ಅವಳು ಕೈಯಿಂದ ಕಲ್ಸಿರೋ ಹಿಟ್ಟನ್ನ ಆ ಮೆಷಿನ್ ಒಳಗೆ ಹಾಕ್ತಾಳೆ. ಮತ್ತೆ ಆ ಮಷೀನಿಂದ ರೆಡಿಯಾಗಿರೋಂಥ ಮ್ಯಾಗಿ ಆಚೆ ಬರ್ತಾ ಇರತ್ತೆ. ಮತ್ತೆ ರಾಧಾ ಕುಸುಮ್ಲತಾಗೆ ಮ್ಯಾಗಿ ಲಿಟ್ಟಿ ಚೋಖಾ ಹೇಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಕುಸುಮ್ಲತಾ ಎಲ್ಲ ತಿಳ್ಕೊತಾಳೆ. ಈಗ ನಾನು ಹೋಗ್ತಾ ಇದ್ದೀನಿ, ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ. ಅಲ್ಲಿವರೆಗೂ ಈ ಮೆಷಿನ್ ನೀವೇ ಇಟ್ಕೊಳ್ಳಿ. ಮಾರನೇ ದಿನ ಕುಸುಮ್ಲತಾ ಮ್ಯಾಗಿ ಲಿಟ್ಟಿ ಚೋಖಾ ಅಂಗಡಿ ಹಾಕ್ತಾಳೆ.
ಅಯ್ಯೋ, ಇದೇನಿದು ಅಮ್ಮ? ನನಗನ್ಸುತ್ತೆ ನೀವು ಈ ಲಿಟ್ಟಿ ಚೌಕದಲ್ಲಿ ಮ್ಯಾಗಿ ಹಾಕಿದಿರ ಅಂತ. ಇದು ಈಗ ವಿಷ ಆಗಿರುತ್ತೆ ಅಲ್ಲ? ಇದನ್ನ ಯಾರಪ್ಪ ತಿಂತಾರೆ?
ಆಗ ಅಲ್ಲಿಂದ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿ ತಕ್ಷಣ ಕುಸುಮ್ಲತಾ ಹತ್ರ ಬಂದು ಹೇಳ್ತಾನೆ,
ಆಹಾ, ಇಲ್ಲಂತೂ ತುಂಬಾ ಸುವಾಸನೆ ಬರ್ತಿದೆ. ಇದು ಎಲ್ಲಿಂದ ಬರ್ತಾ ಇದೆ?
ನಾನ್ ಮಾಡಿರೋ ಮ್ಯಾಗಿ ಲಿಟ್ಟಿ ಚೋಖಾ ವಾಸ್ನೆ ಇದು.
ಅದ್ಭುತನಪ್ಪ. ನನಗೆ ಗೊತ್ತಿರೋ ಪ್ರಕಾರ ಚೋಕ ಮತ್ತೆ ಮ್ಯಾಗಿ ಬೇರೆ ಬೇರೆ ವ್ಯಂಜನಗಳು. ಈ ರೀತಿ ಮಿಕ್ಸ್ ಮಾಡಿರೋದನ್ನ ನಾನು ಯಾವತ್ತೂ ತಿಂದೇ ಇಲ್ಲ. ಬೇಗ ನನಗೂ ಕೂಡ ಒಂದ್ ಪ್ಲೇಟ್ ಕೊಟ್ಬಿಡಿ.
ಕುಸುಮ್ಲತಾ ಒಂದು ಪ್ಲೇಟಲ್ಲಿ ಮ್ಯಾಗಿ ಲಿಟ್ಟಿ ಚೋಖಾನ ಇಟ್ಟು ಆ ವ್ಯಕ್ತಿ ಕೊಡ್ತಾಳೆ. ಆ ವ್ಯಕ್ತಿ ಸ್ವಲ್ಪ ಸಮಯದಲ್ಲೇ ಅದನ್ನೆಲ್ಲ ತಿಂದ್ಬಿಡ್ತಾನೆ.
ಅರೆ ವಾ, ಮಜಾ ಬಂತು.
ಆ ವ್ಯಕ್ತಿ ಹೇಳ್ತಾನೆ, ಇದು ಎಷ್ಟು ರುಚಿಯಾಗಿದೆ ಅಂದ್ರೆ ನಾನು ಇಷ್ಟು ರುಚಿ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟು ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಅರ್ಜುನ್ ಕೋಪದಲ್ಲಿ ಹಲ್ ಕಡಿತಾ ನಿಂತ್ಬಿಡ್ತಾನೆ. ಸ್ವಲ್ಪ ದಿನದಲ್ಲೇ ಆ ಊರಲ್ಲಿ ಕುಸುಮ್ಲತಾ ಮಾಡಿರೋ ಮ್ಯಾಗಿ ಲಿಟ್ಟಿ ಚೋಖಾ ಪ್ರಸಿದ್ಧಿಯಾಗಕ್ ಶುರುವಾಗತ್ತೆ. ಮತ್ತೀಗ ಪಕ್ಕದ ಊರಿಂದ ಕೂಡ ಜನ ಕುಸುಮ್ಲತಾ ಮಾಡಿರೋ ಮ್ಯಾಗಿ ಲಿಟ್ಟಿ ಚೋಖಾ ತಿನ್ನೋದಕ್ಕೆ ಬರ್ತಿರ್ತಾರೆ. ಮತ್ತೆ ಈ ವಿಷ್ಯ ಅಂತೂ ಅರ್ಜುನ್ಗೆ ಒಳಗೊಳಗೆ ಸಹಿಸ್ಕೊಳ್ಳೋದಕ್ಕಾಗ್ತಾ ಇರಲ್ಲ. ಈಗಂತೂ ಅರ್ಜುನ್ ಅಂಗಡಿ ಮುಂದೆ ಒಂದ್ ನಾಯಿ ಕೂಡ ನಿಲ್ತಾ ಇರಲ್ಲ. ಅರ್ಜುನ್ ಕೋಪ ಮಾಡ್ಕೊಂಡು ಪ್ರೇಮ್ ಪಾಲ್ ಹತ್ರ ಬಂದು ಹೇಳ್ತಾನೆ,
ಇದೇನಿದು, ದಿನ ನನಗೆ ನಷ್ಟದ ಮೇಲೆ ನಷ್ಟ ಆಗ್ತಾನೆ ಇದೆ. ನೀವ್ ಯಾಕೇನು ಮಾಡ್ತಿಲ್ಲ? ಚಿಂತೆ ಮಾಡ್ಬೇಡ, ಇವತ್ ಸಂಜೆನೆ ಮುಖ್ಯಸ್ಥರ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ. ಅವನಿಗೆ ನಾನು ಹೇಳ್ತೀನಿ, ಚುನಾವಣೆಯಲ್ಲಿ ಸುಮ್ಮನೆ ಅರ್ಧ ದುಡ್ಡನ್ನ ಖರ್ಚು ಮಾಡಲ್ಲ ಅಂತ. ಒಂದ್ ವೇಳೆ ಅರ್ಧ ದುಡ್ಡು ಖರ್ಚು ಮಾಡ್ತಾ ಇದ್ದೀನಿ ಅಂದ್ರೆ ಅದ್ರ ಬದಲಿಗೆ ಮುಖ್ಯಸ್ಥನು ನನಗೆ ಕೈ ಜೋಡಿಸ್ಬೇಕು ಅಂತ ಅರ್ಥ.
ಪ್ರೇಮ್ಪಾಲ್ ಸಂಜೆ ಹೊತ್ತಲ್ಲಿ ಮುಖ್ಯಸ್ಥನ್ ಮನೆಗೆ ಹೋಗ್ತಾನೆ.
ನನ್ನ ಕಣ್ಮುಂದೆ ಅಂತೂ ಯಾವುದು ಮುಚ್ಚೋಗಲ್ಲ ಪ್ರೇಮ್ಲಾಲ್. ಕುಸುಮ್ಲತಾ ಅವ್ರು ಮಾಡ್ತಿರೋ ಈ ಮ್ಯಾಗಿ ಲಿಟ್ಟಿ ಚೌಕ ಈಗ ಬೇರೆ ಬೇರೆ ಊರಲ್ಲೂ ಕೂಡ ಪ್ರಸಿದ್ಧವಾಗ್ತಿದೆ. ಅವಳ ಈ ಬೆಳವಣಿಗೆ ನೋಡ್ತಿದ್ರೆ ನನಗೂ ಕೂಡ ಹೊಟ್ಟೆ ಉರಿತಾ ಇದೆ. ಸರಿ, ನಾನೇನಾದ್ರೂ ಒಂದ್ ಮಾಡ್ತೀನಿ.
ಮಾರನೇ ದಿನ ಮುಖ್ಯಸ್ಥ ಕುಸುಮ್ಲತಾ ಅಂಗಡಿ ಮುಂದೆ ಬಂದು ಹೇಳ್ತಾನೆ,
ಕುಸುಮ್ಲತಾ ಅವರೇ, ನಿಮ್ಮ ಈ ಅಂಗಡಿನ ನೀವು ಬೇರೆ ಎಲ್ಲಾದ್ರೂ ಹಾಕ್ಬೇಕಾಗತ್ತೆ.
ಆದ್ರೆ ಯಾಕೆ ಅಂತ?
ಯಾಕಂದ್ರೆ ಈ ಜಾಗನ ಪ್ರೇಮ್ಲಾಲ್ ಅವ್ರು ಖರೀದಿ ಮಾಡಿದ್ದಾರೆ. ಈಗ ಈ ಜಾಗ ಅವ್ರ ಹೆಸರಲ್ಲಿದೆ.
ಕುಸುಮ್ಲತಾ ಮುಗುಳ್ನಗ್ತಾ ಮುಖ್ಯಸ್ಥನ್ಗೆ ಹೇಳ್ತಾಳೆ, ನನ್ಗೀಗ ಅಂಗಡಿ ಹಾಕೋ ಯಾವ ಅವಶ್ಯಕತೆನೂ ಇಲ್ಲ ಮುಖ್ಯಸ್ಥ್ರೇ. ಯಾಕೆಂದ್ರೆ ನಾನು ಊರಲ್ಲಿ ಅಂಗಡಿ ತಗೊಂಡಿದ್ದೀನಿ. ನಾನೀಗ ಅಂಗಡಿನಲ್ಲೇ ಲಿಟ್ಟಿ ಚೋಖಾ ಮಾಡಿ ಮಾರ್ತಾ ಇರ್ತೀನಿ. ಸ್ವಲ್ಪ ದಿನದಲ್ಲೇ ಅದೇ ಊರಲ್ಲಿ ಕುಸುಮ್ಲತಾ ಒಂದು ಒಳ್ಳೆ ಅಂಗಡಿಯನ್ನ ಶುರು ಮಾಡ್ತಾಳೆ. ಮತ್ತೆ ಅವಳು ಒಂದೊಳ್ಳೆ ಮನೆ ಕೂಡ ಕಟ್ಟಿಸ್ಕೊಂಡಿರ್ತಾಳೆ. ಒಂದ್ ರಾತ್ರಿ ಕುಸುಮ್ಲತಾ ಕೂತ್ಕೊಂಡು ರಾಧಾ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ತಕ್ಷಣ ಅವಳ ಮನೆ ಬಾಗ್ಲನ್ನ ಯಾರೋ ಬಡಿತಿರ್ತಾರೆ. ಕುಸುಮ್ಲತಾ ಬಾಗಲ್ ತೆಗಿತಾ ಇದ್ಹಾಗೆ ಅವಳ್ ನೋಡ್ತಾಳೆ, ರಾಧಾ ಸುಂದರವಾದ ಬಟ್ಟೆ ಹಾಕೊಂಡು ಒಬ್ಬ ಸಾಹುಕಾರ ವ್ಯಕ್ತಿ ಜೊತೆ ನಿಂತಿರ್ತಾಳೆ. ನಾನು ಈ ಕಡೆಯಿಂದಾನೇ ಹೋಗ್ತಾ ಇದ್ದೆ, ಅನ್ಕೊಂಡೆ ನಿಮ್ಮನ್ನ ಭೇಟಿ ಮಾಡ್ ಹೋಗೋಣ ಅಂತ. ನೀನ್ ಕೊಟ್ಟಿರೋ ಮಷೀನ್ನ ನಾನ್ ಇಲ್ಲೇ ಇಟ್ಕೊಂಡಿದ್ದೀನಿ. ನೀನು ಅದನ್ನ ನಿನ್ ಜೊತೆ ತಗೊಂಡ್ ಹೋಗಲ್ವಾ? ಹೇಳ್ಬೇಕು ಅಂದ್ರೆ ಅದು ಜಾದೂ ಮ್ಯಾಗಿ ಲಿಟ್ಟಿ ಚೋಖಾ ಮಷೀನು. ನನ್ಗೇನೂ ಅರ್ಥ ಆಗ್ಲಿಲ್ಲ. ನಾವು ಈ ಜಗತ್ತಿನ ಜನ್ರಲ್ಲ. ನಿಮ್ಗ್ ಹೇಳ್ಬೇಕು ಅಂದ್ರೆ ನಾವು ಜಾದೂ ಜಗತ್ತಿನ ಜನ್ರು. ಮತ್ತೆ ಇವರು ನಮ್ ತಂದೆ. ನಾವ್ ಯಾವಾಗ್ಲೂ ನಿಮ್ಗೆ ಅವಮಾನ ಆಗೋದನ್ನ ನೋಡ್ತಾ ಇದ್ವಿ. ಅದಂತೂ ನಮ್ಗೆ ಸಹಿಸ್ಕೊಳ್ಳಕ್ಕೆ ಆಗ್ಲಿಲ್ಲ. ನಾನು ನಮ್ಮಪ್ಪ ಹೇಳಿದ್ದಕ್ಕೇನೆ ಈ ಮಷೀನ್ ನಿಮ್ಗೆ ಕೊಡೋದಕ್ಕೆ ಬಂದಿದ್ದು. ಇನ್ಮೇಲೆ ಈ ಮಷೀನ್ ನಿಮ್ದೇನೆ. ನಾನ್ ಇನ್ಮೇಲೆ ನಿಮ್ಮನ್ ಭೇಟಿ ಮಾಡಕ್ ಬರ್ತೀನಿ. ಈ ಮಾತನ್ನ ಹೇಳಿ ರಾಧಾ ತನ್ನ ತಂದೆ ಜೊತೆ ಅಲ್ಲಿಂದ ಹೊರಟೋಗ್ತಾಳೆ. ಕುಸುಮ್ಲತಾ ನಗ್ನಗ್ತಾ ಆ ಬಾಗ್ಲನ್ನ ಮುಚ್ಬಿಡ್ತಾಳೆ. ಕುಸುಮ್ಲತಾ ಇವತ್ತು ಕೂಡ ಆ ಜಾದೂ ಮ್ಯಾಗಿ ಲಿಟ್ಟಿ ಚೋಖಾ ಮೆಷೀನಿಂದ ಮ್ಯಾಗಿ ಲಿಟ್ಟಿ ಚೋಖಾ ಮಾಡ್ತಾಳೆ.
Koo Koo TV.